ಉದಾಹರಣೆ ಜೊತೆಗೆ ಮಾತು ಶುರು ಮಾಡೋಣ ಅಂತ ಅನ್ನಿಸ್ತಿದೆ. ಏನಂದರೆ, ನಿನ್ನೆ ರಾತ್ರಿ ಇಲ್ಲಿಗೆ ಬರಬೇಕಾದ್ರೆ ನಮ್ಮ ಎಕ್ಸ್ ಕೊಲೀಗ್ ಒಬ್ಬರು ಮಗಳು ಕಾಲ್ ಮಾಡಿದ್ಲು. ಅಂದರೆ ಅಲ್ಲಿ ಏನಾಗಿದೆ ಅಂದರೆ, ಮನೆಯಲ್ಲಿ ಒಂದು ಸಂಘರ್ಷ ಶುರುವಾಗಿದೆ. ಆ ಹುಡುಗಿ ಈಗ ಪಿ ಯು ಸಿ ಸೈನ್ಸ್ ಮುಗಿಸಿದೆ, ಸಿ ಇ ಟಿ ಮುಗಿದಿದೆ, ನೀಟ್ ಎಕ್ಸಾಮ್ ಬರೆದಿದೆ. ಆದರೆ ಅವಳಿಗೆ ಏನಂದರೆ ಜರ್ನಲಿಸಮ್ ಕಡೆ ಮನಸ್ಸೆಳೀತಾ ಇದೆ ಈಗ. ಅವರಪ್ಪ ಒಳ್ಳೆ ಜರ್ನಲಿಸ್ಟು, ಒಳ್ಳೆ ಫೀಚರ್ ರೈಟರು, ಒಳ್ಳೆ ಜರ್ನಲಿಸ್ಟು, ಎಲ್ಲವೂ ಹೌದು. ಆದರೆ ಎಲ್ಲ ಅಪ್ಪಂದಿರಿಗೂ ಏನಂತಂದರೆ, ನಮ್ಮ ಮಕ್ಕಳು ನಾವಾದಂಗೆ ಆಗೋದು ಬೇಡ ಅಂತ, ನಾವು ಅನುಭವಿಸಿದ ಕಷ್ಟ ನಮ್ಮ ಮಕ್ಳು ಅನುಭವಿಸೋದು ಬೇಡ ಅನ್ನೋ ಥರ. ಆದರೆ ಮಗಳೇನಂದರೆ ಅವಳಿಗೆ ಅದು ಅನ್ಸಕ್ಕೆ ಶುರು ಆಗಿದೆ. ಅವಳು ಅಂದ್ಲು ಏನಂದರೆ, ಅಂಕಲ್ ನನಗೆ ನಾನು ತುಂಬ ಟೈಮ್ ವೇಸ್ಟ್ ಮಾಡಿದೆ ಅಂತ ಅನ್ನಿಸ್ತಾ ಇದೆ ಇವಾಗ. ನಾನು ಪಿ ಯು ಸಿ ಆರ್ಟ್ಸೇ ತೊಗೋಬೇಕಾಗಿತ್ತು, ಸೈನ್ಸ್ ತೊಗೊಂಬಿಟ್ಟೆ. ಇನ್ನು ಮತ್ತೆ ಇದು ಮಾಡಿದರೆ ಇಂಜಿನಿಯರಿಂಗ್ ಹೋಗು ಇಂಜಿನಿಯರಿಂಗ್ ಹೋಗು ಅಂತಾರೆ, ಮತ್ತು ನನಗೆ ಸುಮ್ಮನೆ ಜೀವನನೇ ಹಾಳಾದಂಗೆ ಅನ್ಸತ್ತೆ, ನನಗೆ ಬೇಡ ಇದು, ನಾನು ಅದಕ್ಕೆ ಮತ್ತೆ ಅವ್ರ ಅಪ್ಪನ ಕೇಳಿದೆ ನಾನು, ಅಲ್ಲ ಯಾ ಹಿಂಗೆ ಹೇಳ್ತಾಳೆ, ನೀನು ಯಾಕೆ ಹಿಂಗೆ ಇದು ಮಾಡ್ತೀಯಾ ಅಂತ. ಇಲ್ವೋ, ಜರ್ನಲಿಸಮ್ ಭಾಳ ಕಷ್ಟ, ನಾವು ಅನುಭವಿಸಿದ್ ಸಾಕು, ನಮ್ಮ ಮಕ್ಕಳನ್ನ ನೆಮ್ಮದಿಯಾಗಿರಲಿ ಬೇಡ ಅಂತ ಅಪ್ಪಂದು ವಾದ. ಆಮೇಲೆ ಅದು ಹಿಂದೆ ಏನಂತಂದರೆ, ಒಂದು ನಮಗೆ ಮೀಡಿಯಾ ಅಂದರೆ ನಾವು ಏನು ಯೋಚನೆ ಮಾಡ್ತೀವಲ್ಲ, ಟಿ ವಿ ಅಥವಾ news ಪೇಪರು, ಇದರ ಪರಿಣಾಮಗಳು ಇವೆಲ್ಲ ಅಂತ. ಎಷ್ಟೋ ಜರ್ನಲಿಸ್ಟ್ಗಳು ಇದ್ರ ಬಗ್ಗೆ ಅವೇರ್ನೆಸ್ ಇಲ್ಲ. ಅಂದರೆ ಮೀಡಿಯಾ ಅಂದರೆ ಅದರ ವಿಸ್ತರಣೆ ಎಷ್ಟರ ಮಟ್ಟಿಗೆ ಆಗಿದೆ ಅನ್ನೋದರ ಜಾಗೃತಿ ಇನ್ನೂ ಮೂಡಬೇಕಾಗಿದೆ ನಮ್ಮಲ್ಲಿ. ಇದು ಒಂದು. ಮತ್ತು ತಂದೆ ಮಗಳು ಇಬ್ಬರಿಗೂ ಕನ್ವಿನ್ಸ್ ಮಾಡಿದೆ ನಿನ್ನೆ ನಾನು, ಇಲ್ಲ ತಗೊಳ್ಳಿ ಬಿಡೋವಳು, ಚೆನ್ನಾಗಿರೋ ಕಡೆ ಕೊ ಅತ್ಯಂತ ಕೆಟ್ಟ ಇಂಜಿನಿಯರಿಂಗ್ ಕಾಲೇಜಿಂಗಲ್ಲಿ ಓದಿ ಅಥವಾ ಒಳ್ಳೆ ಇಂಜಿನಿಯರಿಂಗ್ ಕಾಲೇಜಿಂಗಲ್ಲೇ ಓದಿ ಕೆಟ್ಟ ಇಂಜಿನಿಯರ್ ಆಗೋದಕ್ಕಿಂತ ಒಳ್ಳೆ ಜರ್ನಲಿಸ್ಟೇ ಆಗಲಿ ಬಿಡು ಅಂತ. ಮತ್ತು ಮನೆಯಲ್ಲಿ ಅದೇ ವಾತಾವರಣ ಇದ್ರೆ, ಅಂದರೆ ಜರ್ನಲಿಸ್ಟ್ಗಳ ಮನೆ ಹಾಗೆ ಇರುತ್ತೆ ಅಂತ, ಎಲ್ಲೆಲ್ಲೋ ಪೇಪರ್ ಚೂರು ಇರುತ್ತೆ, ಎಲ್ಲೆಲ್ಲೋ ಪುಸ್ತಕ ಚೂರು ಇರುತ್ತೆ. ಆ ವಾತಾವರಣ ಮೊದಲಿಂದ ಚೆನ್ನಾಗಿ ಪರಿಚಯ ಆಗಿರೋ ಜನರು ಒಡನಾಟ ಬೆಳೆದಿದ್ರೆ ಒಳ್ಳೆ ಜರ್ನಲಿಸ್ಟೇ ಆಗ್ಬೋದು ಅವಳು, ಯಾಕೆ ಆಗಬಾರ್ದು ಅದು ಅಂತೆಲ್ಲ ಹೇಳಿ ಕನ್ವಿನ್ಸ್ ಮಾಡಿದೆ. ಮತ್ತು ನನಗದು ತುಂಬ ಹೆಲ್ಪ್ ಆಯಿತು ಅಂತ. ಅಂದರೆ ಅವಳೊಂದು ಎರಡು ಮೂರು ದಿವಸ ತುಂಬ ಎಫರ್ಟ್ ಹಾಕಿದ್ಲು, ನಾನು ಯಾಕೆ ಜರ್ನಲಿಸ್ಟ್ ಆಗಬೇಕು ಅಂತ ತಿಳ್ಕೊಳ್ಳೋದಕ್ಕೆ, ಅವಳನ್ನ ಅವಳು ಕಂಡುಕೊಳ್ಳೋದಕ್ಕೋಸ್ಕರ ಒಂಥರ ಆತ್ಮಶೋಧನೆ ಅಂತಾರಲ್ಲ, ಆ ಥರದೊಂದು ಆತ್ಮಶೋಧನೆ ಮಾಡ್ಕೊಂಡಿದ್ಲು. ನನಗೆ ಇವತ್ತು ಮಾತಾಡೋದಕ್ಕೂ ತುಂಬ ಸಹಾಯ ಆಯ್ತದು. ಒಂದು ಏನಂದರೆ, ಮೊದಲನೇ ಪ್ರಶ್ನೆ, ಮುಂದಕ್ಕೆ ಹೋಗೋಣ. ಇದು ಡಿಜಿಟಲ್ ಜರ್ನಲಿಸಮ್ ಅಂತ ನಾವು ಮಾತಾಡ್ತೀವಿ, ಈ ಥರದ್ದೊಂದು ಇದೆಯಾ ಅಂತ. ಡಿಜಿಟಲ್ ಜರ್ನಲಿಸಮ್ ಅಂದರೆ ಏನು ಅಂತ ಹೇಳಿ, ಇಲ್ಲಿರೋದೇನಂತಂದರೆ ಜರ್ನಲಿಸಮ್ ಅನ್ನೋದಷ್ಟೇ.